ಬಾ ಮಗನೇ ಬಾ, ನೀನ್ ಬಂದು ಕುತ್ಕೊಂಡೆ ಅಂತ ಗೊತ್ತಾಯ್ತು, ಬಾ. ಬಂದಿದೀಯಾ?
ಹಾ ಬಂದೀನಿ ಸ್ವಾಮಿ. ಸ್ವಾಮಿ
ಹೇಳು ಕಂದ.
ನಮ್ಮ ಫ್ರೆಂಡು ನನ್ನ ಹತ್ರ ಸಾಲ ಇಸ್ಕೊಂಡು ಭಾಳ ದಿವಸ ಆತ್ ಸ್ವಾಮಿ, ಅವ್ನು ಕೊಟ್ಟು ವಾಪಸ್ ಕೊಡ್ವಲ್ಲ, ಹೆಂಗಾರ ಮಾಡಿ ಕೊಡಂಗ್ ಮಾಡು ಸ್ವಾಮಿ.
ಐಸೋರಿಕ್ ಮಗನ.
ಸ್ವಾಮಿ ಅವ್ನು ಕೊಡ್ಬೇಕಾಗಿರೋದು ಐವತ್ತು ರೂಪಾಯಿ ನನಗೆ.
ಏನಪ್ಪ ಕರೆಂಟ್ ಕಟ್ ಮಾಡಿದೆ?
ಹಾ ಕರೆಂಟ್ ಕಟ್ ಮಾಡೀನಿ. ಯಾಕ ಕರೆಂಟ್ ಬಿಲ್ ಕಟ್ಟಂಗಿಲ್ಲ ಏನಲ್ಲ? ನಿಮ್ಮ ಅಪ್ಪನ್ ಮಾಡಿದೇನ್ ಕರೆಂಟ್?
ಕರೆಂಟ್ ನಮ್ಮಪ್ಪಂದಲ್ಲ, ಈ ಹೊಲ ನಮ್ಮಪ್ಪಂದ. ಬೋಸುಡಿಕೆ ಆ ಲೈನ್ ಹಿಡ್ದು ಹೇಳ್ಬೇಕು ನೋಡೇನ, ಇಲ್ಲ ನಾ ಕೆಳಗ್ ಕಾಲಿಟ್ಟು ಕಾಲಕ್ಕಿಟ್ ನಿಂದಾಗ.
ಏ ನಿಂತ್ಕೋ. ಏ, ನನ್ನ ಅಲ್ಲಿ ತನ ಡ್ರಾಪ್ ಮಾಡು.
ಏ ನೀನೇನ್ ಮಾಡಕುಂತಿ ಇಲ್ಲಿ? ಹೌದು, ನಿನ್ನ ಈ ಊರಾಗ ಎಲ್ಲಿ ನೋಡಿಲ್ಲಲ್ಲ ಇವತ್ತಿನವರೆಗೆ, ಆದ್ರ ಯಾರ್ ನೀನು?
ನನಗೀಗ ಆ ವಿಷಯ ಎಲ್ಲ ಬೇಡ, ನನಗೀಗ ಅಲ್ಲಿಗೆ ಡ್ರಾಪ್ ಮಾಡು.
ಸರಿ ಹಂಗಾರ ಹತ್ ಬಾ. ಸರಿ ಆತು, ಇವಾಗಾದ್ರೂ ಹೇಳ, ಯಾರಿಗೆ ಕಾಯಕ್ ಕುಂತಿ ಇಲ್ಲಿ ಇಷ್ಟೊತ್ನ್ಯಾಗ?
ನಾನು ನನ್ನ ಹೆಂಡತಿ ಕಾಯಕ್ ಕುಂತೀನಿ.
ನಿನ್ನೇತಿ ಕಾಯಕ್ ಕುಂತಿ? ಯಾಕೆ ನಿನ್ನೇತಿ ಸತ್ತಾಳನ?
ಇಲ್ಲ, ನನ್ನ ಹೆಂಡತಿ ಸತ್ತಿಲ್ಲ, ನಾನೇ ಸತ್ತಿರೋದು.
ಲೇ ನನ್ನೇನ್ ಹುಚ್ಚುಳ ಮಗನ್ ಮಾಡ್ಕೊಂಡ್ ಇದ್ದೇನ? ರಾತ್ರಿ ಐತಿ ಇವ್ನ ಹೆಂಗಾದ್ರ ಕುಡ್ದು ಬಂದಿರ್ತಾನ ಅಂತ ಮಾಡ್ಕೊಂಡ್ ಇದ್ದೆ. ಹಾ ಹಂಗಾದ್ರ ನಿನ್ನೇನ್ ದೆವ್ವನ?
ಹ್ಞೂ, ನಾನು ದೆವ್ವನೇ.
<laughs> ಹಂಗಾರ ದೆವ್ವ ಅನ್ ನೀನು? ದೆವ್ವ ಅನ್ನಕ್ಕೆ ಏನಾದ್ರು ಪ್ರೂವ್ ಮಾಡು.
ದೆವ್ವ ಚಿಟಿಕೆ ಹೊಡೆದ್ರೆ ಮಾಯ ಆಗ್ತಾವು, ಗೊತ್ತಾ ನಿನಗೆ?
ಹೌದಾ? ಹಂಗಾರ ನೋಡೋಣ ತಡಿ.
ಅಣ್ಣ ಅಣ್ಣ, ನಮ್ ಶಾಲ್ಯಾಗ ಒಂದು ಮ್ಯಾಜಿಕ್ ತೋರ್ಸ್ಯಾರ, ಅದನ್ನ ಮಾಡ್ಲಾ?
ಹಾ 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 ಮಾಡು.
ಓಂ ಬಾಂಬು ಬುಷ್. ಅಣ್ಣ ಅಣ್ಣ, ಈ ಎಮ್ಮಿನ ದಿನ ಕೈತಲ್ಲ ಎಷ್ಟು ಲೀಟರ್ ಹಾಲು ಕೊಡ್ತೈತಿ?
ಹಾ ತಮ್ಮ, ನಲ್ವತ್ತು ಸಾವಿರ ಕೊಟ್ಟು ಎಮ್ಮಿ ತಂದೀನಿ, ಎಂಟು ಲೀಟರ್ ಹಾಲು ಕೊಡುತ್ತಂತ ಹೇಳಿದ್ರು. ದಿನ ದಿನ ಇಪ್ಪತ್ತುವರೆ ಮೇವು ತಿಂದ್ರನ ಅರ್ಧ ಲೀಟರ್ ಕೊಡಲ್ಲೋ ಮರ್ಯ.
ಹ್ಮ್
ಹಂಗಾಗಿ ನಮ್ ಜೀವನ ದಿನ ಕಾದ ಕಾದ ಇವತ್ತು ಕೊಡೋದ್ ನಾಳೆ ಕೊಡತ್ತಂತಂದು ಯೋಚನೆ ಮಾಡಿ ಮಾಡಿ ನನಗೆ ತಲೆ ಕೆಟ್ಟ ಹೋಗ್ಬಿಟ್ಟೈತಿ.
ಬರೀ ಅರ್ಧ ಲೀಟರ್ ಕೊಟ್ರೆ ಇದನ್ನ ಯಾಕೆ ಇಟ್ಕೊಂಡು ಮಾರ್ಬಿಡು.
ಇದು ನೋಡು, ನನ್ನ ಬಿಕ್ಕಿ ಬಿಕ್ಕಿ ನೋಡ್ತೈತಲ್ಲ.
ಲೇ ಹಂಗೆಲ್ಲ ಮಾತಾಡಬೇಡ್ಲಿ, ಬಾರಿ ಸೂಕ್ಷ್ಮ ಐತದ. ಏನ್ರ ಹೆಚ್ಚು ಕಮ್ಮಿ ಮಾತಾಡಿದ್ನಪ್ಪ ಅರ್ಧ ಲೀಟರ್ ಕೊಡಲ್ಲ, ಕಾಲ್ ಲೀಟರ್ ಕೊಡೋದಿಲ್ಲ.
ಅದ ನೀನ್ ತಗೊಂಡಿದ್ ನಾನ್ ತಗೊಂಡಿದ್ರ ಎರಡ್ ಲೀಟ್ರ್ ಹಾಲು ಕೊಡೋ ಮಟ್ಟ ಬಿಡ್ತಿದ್ದಿಲ್ಲ, ಹೊಡೆದು ಬಿಡ್ತಿದ್ದೆ. ನೀನುಂಟು ನಿಮ್ಮ ಎಮ್ಮೆ ಉಂಟು, ನಾನು ಸೀನಾ ಬೇಡ ಹೋಗು.
ಏ ಬಾಲೆ ಎಮ್ಮಿ ತಂದೀನಿ, ನಲ್ವತ್ತು ಸಾವಿರ ಗಂಟೆ ಅವ ಮುಟ್ತೈತ ಹೆಂಗ್ ಕತಿನ. ನೀನ್ ನಾವು ಇವತ್ತೇನಾರ ಎರಡು ಲೀಟ್ರ್ ಹಾಲು ಕೊಡನಪ್ಪ ನಿನ್ ಕತಿನ ಬೇರೆ ಆಕತಿ.
ಹಲೋ ಬೇಬಿ, ಊಟ ಮಾಡಿದೆ? ಯಾವಾಗ ಬಂದಿ ಊರಿಂದ? ಲೇ ಕುರ್ಕುರಿ ತಂಬಗಲ ಎರಡು.
ಲೇ ನಾನೇ ನಿಮ್ಮ ಮನೆ ಹಾಳು ಮಾಡಿದ್ದೇನು? ನೀ ಹೇಳ್ದಂಗೆ ಕೇಳಕ್ಕ ನಂದು ಊರಾಗ ಅವ ಭಾಳ ಐತಿ ಬಾ.
ಲೇ ನೀನು ಎರಡು ಇಮ್ಮಲ್ ತಗೋ ಹೋಗಿದ್ರಾಗ.
ಮನೆಗಾರ ಬಣ್ಣಾಡಿ
ಬರೋದಿಲ್ಲ ನಡ್ರಿ ನಿಮ್ಮ ಮನೆಗೆ. ನಾವು ಇನ್ನು ಮುಂದೆ ನಾನು ಮನೆಗೆ ಬರೋದಿಲ್ಲ.
ಏ ತಮ್ಮ ಏನಾತ್ಲೆ?
ಏನಲ್ಲ ಅಣ್ಣ, ಗಾಡಿ ಕೊಡ್ಸಂತಂದೆ, ಅದಕ್ಕೆ ಮನೆಗಿಂದ ಹೊರಗೆ ಹಾಕ್ಬಿಟ್ರು. ಅದಕ್ಕೆ ನಾನು ಸಿಮೆಂಟ್ ಕೆಲಸ ಐತೆ ಅಂತೆ, ಅದು ಸಾವಿರ ರೂಪಾಯಿ ಕೂಲಿ, ಅವ್ರದ ಊಟ ಅಂತೆ. ನಾನು ನೂರು ದಿವಸ ದುಡ್ದ ಒಂದು ಲಕ್ಷ ಆಕೈತಿ, ನಾನು ಸ್ವಂತ ಗಾಡಿ ತಗೊಂಬಿಡ್ತಾನ.
ಏನ್ಲೇ ತಮ್ಮ, ದಿನ ಸಾವಿರ ರೂಪಾಯಿ ಕೂಲಿ ಮೂರತ್ತು ಊಟ ಅವ್ರದಂತೆ. ಏ ಹಂಗಾರ ನಾ ಅಪ್ಪ ಫೋನ್ ಮಾಡ್ತಡಿ. ಹಲೋ ಅಪ್ಪ, ನೀನ್ ಬೈಕ್ ಕೊಡ್ಸಂದ್ರ ಕೊಡ್ಸಿಲ್ಲ, ಸಿಮೆಂಟ್ ಕೆಲಸ ಐತೆ ಅಂತೆ, ದಿನ ಸಾವಿರ ಕೊಟ್ಟು ಮೂರತ್ತು ಊಟ ಕೊಡ್ತಾರಂತೆ. ಇವಟ್ಟೆ ಆ ನಾಯಿ ಬರ್ತೈತಿ ನಿನ್ ಮನ್ಯಾಕ, ಹೋಗ್ ಹೋಗ್ ಮನೆ ಬಿಟ್ಟು ಹೊರ ಕಳ್ಸಿ ಅಲ್ಲ. ಏ ತಮ್ಮ ಬಾಲೆ ಹೋಗೋಣ.
ಏ ಹೋಗಂಬ ಅಣ್ಣ.
ಏ ಐತಿಲ್ಲ ಅದಕ್ಕೇನು.
ಅಣ್ಣ ನಿಂದ್ರಣ್ಣ, ಯಾವ್ದು ಫೋನ್ ಬಂತು? ಹೌದಾ? ಹಾಂ ಸರಿ ಸರಿ, ಹಾಗಾದ್ರೆ ಬಂದ್ಬಿಡ್ತಗ ಮನೆಗೆ.
ಏನತ್ಲೇ ತಮ್ಮ?
ಹಾಂ, ನಮ್ಮಪ್ಪ ಗಾಡಿ ಕೊಡ್ತಾನೆ ಅಂತೆ, ನಾನು ಹೋಗ್ಬಿಡ್ತಾ ಮನೆಗೆ.
ಸರಿ ನೋಡ್ರಿ ಸರ್ ಮನೆ.
ಇದಾವ್ದಾಪಿ? ಸರಿ ಸರ್, thanks ತೋರ್ಸಿದ್ಕ. ಸರ್ ಯಾರು ಸರ್ ಮನ್ಯಾಗ? ಸ್ವಲ್ಪ ಹೊರ ಬರ್ರಿ. ಏನಪ್ಪ ಯಾರು ಬೇಕು? ನಿಮ್ಮ ಮಗ ಎಲ್ಲೋ ಏನ್ರಿ? ಇಲ್ಲಪ್ಪ, ಒಂದ್ ವಾರ ಆತ ಎಲ್ಲೋ ಏನಾನ ಅವ್ನು ಕಾಣವಲ್ಲ, ಒಟ್ಟ ಮನೆಗೂ ಬಂದಲ್ಲ. ಯಾರು ನೀವು? ಸರ ನಾವು ಸಂಘದಾರ್ರಿ ಸರ್. ನಿಮ್ಮ ಮಗ ಲೋನ್ ತಗೊಂಡದ್ದ ಒಂದು ಒಂದ್ ಎಂಟು ತಿಂಗಳು ಡ್ಯೂ ಆಗಿಬಿಡ ಸರ್, ಒಟ್ಟ ಕಟ್ಟಿಲ್ಲ. ಫಸ್ಟಿಗೆ ಒಂದ್ ಎರಡು ತಿಂಗಳು ಚೆನ್ನಾಗಿ ಕಟ್ಟಿದ, ಆಮೇಲೆ ಒಟ್ಟ ಕಟ್ಟುವಲ್ಲ ಸರ್ ಅವ. ಏನಪ್ಪ ಯಾರನ್ನ ಕೇಳಿ ಕೊಟ್ರಿ ಲೋನ್? ಯಾವ ಲೋನ್ ಕೊಟ್ರ ಅದು? ಸರ್ ಪರ್ಸನಲ್ ಲೋನ್ ಸರ್ ಕೊಟ್ರದು. ಏನಪ್ಪ ಪರ್ಸನಲ್ ಲೋನ್ ಆದ್ನಪ್ಪ ಅಂದ್ರ ಮನೆಯಿಂದ ಹೊರಗೆ ಇಟ್ಕೊಂಬೇಕ, ಮನಿತನ ತರಬಾರ್ದ. ಸರ್ ನೀವು ಕಟ್ಟಲ್ಲ ಅಂದ್ನಪ್ಪ ಜಗಳನ ಮಾಡ್ತೀವಿ ನೋಡಿ ಸರ್ ನಾವಿಲ್ಲಿ. ಏನ ಮಚ್ಚ ಕೊಡ ಇಲ್ಲಿ ಒಟ್ಟು. ಎಲ್ಲವ್ರ ಬಡಿ ಮಕ್ಕಳು
ಅಣ್ಣ ಅಣ್ಣ ಮೊಬೈಲ್ ರಿಪೇರಿ ಮಾಡಕ್ ಬರ್ತೈತೆ?
ಹಾ ಬರತಿ. ಮೊಬೈಲ್ ರಿಪೇರಿ ಮಾಡೋದ ಪಿ ಎಚ್ ಡಿ ಲೇ ನಾನು. ಏನಾಗೈತಿ?
ಅಣ್ಣ ಅಣ್ಣ ನಮ್ಮಪ್ಪ ಒಂದ್ ಹೊಸ ಫೋನ್ ಕೊಡ್ಸ್ಯಾನ, ಗೇಮ್ ಆಡ್ತನ ಎಲ್ಲ ಆಡ್ತನ, ಆದ್ರ ಸಿಮ್ ಮಾಡಕ್ ಬರಲ್ತಣ. ಅದು ಪಿನ್ ಎಲ್ಲಿ ಕಳ್ದ ನನ್ಗೆ ಗೊತ್ತಿಲ್ಲ.
ಲೇ ಅಷ್ಟು ಈಸಿ ಹಾಕಿನಕ್ ಬರಲ್ಲ ಇಲ್ಲಿ. ಯಾವ್ದಾರ ಹಂಗೆ ಹಾಕಿನ ಪಿನ್ ತಾಂದ ಹಾಕಿ ಸ್ವಿಚ್ ಬಿಟ್ನಪ್ಪ ಓಪನ್ ಆಗತ್ತೆ ಅದ. ತಾಲೇಪ್ಪ ಎಲ್ಲಿ ಐತಮ್ಮ ಅಲ್ಲಿ ಹಾಕಿ ಕೊಡ್ತೀನಿ.
ತಗೋರೋಣ, ಪೆಚ್ಚಡ್ ಪೆಚ್ಚಡ್ ಸಾಕಾಗೈತಿ, ನೀರಾರ ಹಾಕೊಡು.
ಲೇ ತಮ್ಮ, ಈ ಫೋನಿಗೆಲ್ಲ ಸಿಮ್ ಹಾಕಕ್ ಬರೋದಲ್ಲ. ಆನ್ಲೈನ್ ಸಿಮ್ ಬರ್ತಾವ ನೋಡಿ ಈ ಸಿಮ್ ಅಂತಂದೇಳಿ, ಅವನ್ ಹಾಕ್ಸ್ಬೇಕಲೇ, ಹಂಗಾರ ಬರತಿ. ಅದಾದ್ರ ಟವರ್ ಫುಲ್ ಬರತಿ. ನಿಮ್ಮ ಅಪ್ಪಗೆ ಹೋಗಿ ಹೇಳಿ ಹಾಕ್ಸಿ ಹೋಗ.
ಹೌದ್ ನೋಡೋಣ, ನಮ್ಮಪ್ಪ ವಿಚಾರನೂ ಗೊತ್ತಿಲ್ಲ, ಹೇಳ ಹಾಕಿಸ್ತಡಿ.